ಟಿ.ನರಸೀಪುರ ತಾಲೂಕು ಹೆಮ್ಮಿಗೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ನರೇಗಾ ಮತ್ತು ಹದಿನೈದನೇ ಹಣಕಾಸು ಲೆಕ್ಕಪರಿಶೋಧನಾ ಸಭೆ ನಡೆಯಿತು. ನೋಡಲ್ ಅಧಿಕಾರಿ, ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಅಧಿಕಾರಿ ಕೋಮಲ ನೇತೃತ್ವದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನು ಸವಿತಾ ವಹಿಸಿದ್ದರು. ಪಿಡಿಒ ಚಿದಾನಂದ ಮಾತನಾಡಿ, ನರೇಗಾ ಕಾಮಗಾರಿಯಲ್ಲಿ ಗ್ರಾಮಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಸರ್ಕಾರ ನರೇಗಾ ಯೋಜನೆ ತಂದಿದೆ. ಕಾ ಜಾಬ್ ಕಾರ್ಡ್ ಮಾಡಿಸಿಕೊಂಡು ಮತ್ತು ಬ್ಯಾಂಕ್ನ ಖಾತೆಯ ಇ ಕೆ ವೈ ಸಿ ಕಡ್ಡಾಯವಾಗಿದೆ. ನಮ್ಮ ಪಂಚಾಯಿತಿ ಭಾಗದ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಅನುಮೋದನೆ ಆಗದ್ರೆ ಅನುಮೋದನೆ ಮಾಡಿಸ್ಬಿಟ್ಟು ತಗೊಳ್ಳಿ.
ಸರ್, ಅವ್ರದ್ದು ಜಿ ಪಿ ಎಸ್ ಆಗಿದೆ, ಸ್ಟಾರ್ಟಿಂಗ್ ಬೋರ್ಡ್ ಬರ್ದಿದ್ದಾರೆ, ಮತ್ತೆ ಕನ್ಸ್ಟ್ರಕ್ಷನ್ಸ್ ಮಾಡಿದ್ದಾರೆ.
ಲೇಬರ್
ಅವರಿಗೆ ಬಿಲ್ ಯಾಕೆ ಆಗಿಲ್ಲ?
ಅನುಮೋದನೆ ಆಗಿದೆ, ಮಾಡ್ಬೋದು ಈಗ. ಅನುಮೋದನೆ ಕಳಿಸಿದ್ವಿ.
ಆಗುತ್ತೆ ಮೇಡಮ್ ಈಗ ಅದು.
ಸರ್, ಆಲ್ರೆಡಿ ಕಟ್ಟಡ ಮಾಡ್ಕೊಂಡೇ ಒನ್ ಇಯರ್ ಆಗಿದೆ.
ಇಲ್ಲ, ಈಗ ನಾವು ಈಗ ಏನಾಗಿದೆ ಅಂದ್ರೆ, ಒಂದ್ ವರ್ಷದ ಆಕ್ಷನ್ ಪ್ಲಾನ್ ಮಾಡುವಾಗ ಯಾರು ಫಲಾನುಭವಿಗಳು ಹೆಸರು ಕೊಟ್ಟಿರ್ತಾರೆ ಅವ್ರಿಗೆ ಕೊಟ್ಟಿರ್ತೀವಿ. ಅದ್ರಲ್ಲಿ ಬಿಟ್ಟೋಗಿರೋವಿದ್ರೆ ನಾವು ಅಡಿಷನಲ್ ಆಗಿ ಅಲ್ಲ, ಕೊಡದೇ ಇದ್ದವ್ರು ಇರ್ತಾರೆ, ಕೊಡದೇ ಇದ್ದವ್ರು ಇರ್ತಾರೆ, ಕೊಡದೇ ಇದ್ದವ್ರು ಇರ್ತಾರೆ.
ಅಯ್ಯೋ, ಯಾಕೆ ಬಿಟ್ಟಾಗುತ್ತೆ ಸರ್ ಅದು? ಸರ್, ಪ್ರಶ್ನೆ ಮಾಡ್ತಿರೋದು ಕೊಟ್ಟಿರ್ತಾರಲ್ಲ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಫೋಟೋ ಸಬ್ಮಿಟ್ ಮಾಡಿರ್ತಾರೆ, ಆಧಾರ್ ಕಾರ್ಡ್
ಅದನ್ನ ನಾವು ಅನುಮೋದನೆ ಕಳಿಸಿದೀವಿ ಪುನಃ. ಅದು ಅನುಮೋದನೆ ಆಗಿ ಬಂದಿದೆ, ಮಾಡ್ಕೊಬೋದು.
ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಕೊಟ್ಮೇಲೆ ಇನ್ನೇನ್ ಸರ್ ಕೊಡ್ಬೇಕಾಗಿರುತ್ತೆ? ಹೆಂಗ್ ಆಗುತ್ತೆ?
ಇಲ್ಲ, ಈಗ ಮೊದಲೆಲ್ಲ ಕೊಟ್ ಕೊಟ್ಟಿಗೆಗೆ ಮಿತಿ ಕೊಡ್ತಾ ಇದ್ರು. ಅಂದ್ರೆ ನಮ್ಗೆ ಮೆಟೀರಿಯಲ್ ವರ್ಕ್ ಇರೋದ್ರಿಂದ, ಮೆಟೀರಿಯಲ್ ಬೇಸ್ಡ್ ಇರೋದ್ರಿಂದ ಕೊಟ್ಟಿಗೆನ ಎಲ್ರಿಗೂ ಕೊಡ್ತಿರ್ಲಿಲ್ಲ. ಈಗ ಉದಾಹರಣೆಗೆ ಒಂದು ಐವತ್ತು ಜನ ಫಲಾನುಭವಿ ಕೊಟ್ಟಿರ್ತಾರೆ, ಐವತ್ತು ಜನ.
ಆಗಿದೆ, ನಾನು ಮಾತಾಡ್ತಾ ಇದ್ದೀನಿ.
ಮಹೇಶ್ ಆದ್ರಳೆ ರೆಗ್ಯುಲರ್.
ಇಲ್ಲ ಇಲ್ಲ, ಅದು ಏನಾಗಿತ್ತು ಗೊತ್ತಾ ಮೇಡಮ್? ಅದು ಏನಾಗಿತ್ತು ಗೊತ್ತಾ? ನೀವು ಕೊಡುವಾಗ ಅವ್ರು ಏನ್ ಮಾಡ್ತಾರೆ, ಅವ್ರು ಏನ್ ಮಾಡಿದ್ರು, ಜಿ ಪಿ ಎಸ್ ಆಯ್ತು.
ಜಾಬ್ ಕಾರ್ಡ್ ಅಲ್ಲಿ ಹದಿನೆಂಟು ವರ್ಷದ ಮೇಲಿಂದ ಅರವತ್ತು ವರ್ಷದೊಳಗೆ ಯಾರಿದ್ದಾರೆ ಅವ್ರು ನೋಂದಣಿ ಮಾಡ್ಕೊಂಡು ಅವರು ಕೂಲಿ ಕೆಲಸ ಮಾಡಕ್ಕೆ ಬೇಡಿಕೆ ಸಲ್ಲಿಸಕ್ಕೆ
ಯಾಕೆ ನಾವು ಮೆಂಬರ್ಸ್ನ ಕೇಳಿದಾಗ ಕೆಲವು ಕಡೆ ಜಾಬ್ ಕಾರ್ಡ್ I D ಕೇಳುತ್ತೆ.
ಹೌದು
ನಾವ್ ಎಂಟ್ರಿ ಮಾಡ್ಬೇಕಾದ್ರೆ ಸಿಸ್ಟಮ್ ಅಲ್ಲಿ ಆಗ ಅವ್ರಿಗೆ I D ಗೊತ್ತಿಲ್ಲ, ಜಾಬ್ ಕಾರ್ಡ್ ಇದೆ ಅಂತಾನೆ ಗೊತ್ತಿಲ್ಲ.
ಹೌದು. ಇಲ್ಲ, ಜಾಬ್ ಕಾರ್ಡು ಅದಕ್ಕೇನೆ ಅವ್ರದ್ದೊಂದು ಆಧಾರ್ ಕಾರ್ಡ್ ತಂದ್ರೆ ಜಾಬ್ ಕಾರ್ಡ್ ಆಗಿರೋಂಥ ಮಾಹಿತಿ ಸಿಗುತ್ತೆ.
ಅಂತ ಮೆಂಬರ್ಸ್ಗೆ ನಾವ್ ಯಾವ ರೀತಿ ತಗೊಳ್ಳೋದು ಸರ್? ಆಧಾರ್ ಕಾರ್ಡ್ ವ್ಯವಸ್ಥೆ.